ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಶುಭಾಶಯಗಳು. ಜೊತೆಗೆ ನಮ್ಮ ರೈತರನ್ನ ಹಾಗೂ ಸೈನಿಕರನ್ನ ಸ್ಮರಿಸುತ್ತಾ ಈ ಒಂದು ನಮ್ಮ ಕಾರ್ಯಕ್ರಮವನ್ನು ಶುರು ಮಾಡೋಣ. ಇದೇ ತಿಂಗಳು 29ನೇ ತಾರೀಕು ಸಂಜೆ 4 ಗಂಟೆಗೆ ಮೈಸೂರಿನ ಕಲಾಮಂದಿರದಲ್ಲಿ ಅಡವಿ ಅಲರ್ಟ್ ಫೌಂಡೇಶನ್ ಜೊತೆ ಸ್ನೇಕ್ಸ್ ಆಫ್ ಮೈಸೂರು ಅಂತ ಇಂಗ್ಲೀಷಲ್ಲಿ, ಉರಗ ತರಂಗ ಅಂತ ಕನ್ನಡದಲ್ಲಿ ಒಂದು ಪುಸ್ತಕದ ಬಿಡುಗಡೆ ಸಮಾರಂಭ ಇದೆ. ಹಲವಾರು ಗಣ್ಯರ ಸಮ್ಮುಖದಲ್ಲಿ ಈ ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಆದ್ದರಿಂದ ಈ ಪುಸ್ತಕದ ಬಿಡುಗಡೆ ಸಮಾರಂಭಕ್ಕೆ ಎಲ್ಲರೂ ನಮ್ಮ ಮೈಸೂರಿನ ಜನತೆಗೆ ಎಲ್ಲ ಕಡೆಯಿಂದಲೂ ಜನ ಬಂದು ನಮಗೆ ಪ್ರೋತ್ಸಾಹ ಕೊಡಬೇಕು ಅಂತ ಕೇಳ್ಕೊತೀವಿ. ಜೊತೆಗೆ ಈ ಪುಸ್ತಕದಲ್ಲಿ ಹಲವಾರು ವಿಷಯಗಳಿದೆ. ಇದರಲ್ಲಿ ಹಾವುಗಳ ಬಗ್ಗೆ ಇದೆ, ಹಾವಿನ ಕಡಿತದ ಬಗ್ಗೆ ಇದೆ, ಹಾವು ಕಚ್ಚಿದ್ರೆ ಏನು ಮಾಡಬೇಕು ಅಂತ ಇದೆ, ಇನ್ನೂ ಹಲವಾರು ವಿಷಯಗಳನ್ನು ಒಳಗೊಂಡ ಈ ಪುಸ್ತಕವನ್ನು ಬಿಡುಗಡೆ ಸಮಾರಂಭವನ್ನು 29ನೇ ತಾರೀಕು ಸಂಜೆ 4 ಗಂಟೆಗೆ ಮೈಸೂರಿನ ಕಲಾಮಂದಿರದಲ್ಲಿ ಇಟ್ಕೊಂಡಿದ್ದೀವಿ. ದಯವಿಟ್ಟು ತಾವುಗಳೆಲ್ಲ ಬಂದು ಪ್ರೋತ್ಸಾಹ ಕೊಡಬೇಕು. ಜೊತೆಗೆ ಈಗ ಈ ಪುಸ್ತಕದ ವಿಷಯವಾಗಿ ನನ್ನ ಅಡವಿ ಫೌಂಡೇಶನ್ ಅಲರ್ಟ್ ಅಧ್ಯಕ್ಷರಾದ ಪವನ್ ಜೋಶಿ ಅವರಿಂದ ಮಾತಾಡ್ತಾರೆ.
Good morning. ಎಲ್ಲರೂ ತಿಂಡಿ ತಿನ್ಕೊಂಡ್ ಬಂದಿದ್ದೀರಾ ಅನ್ಸತ್ತೆ. I know there low energy, but ನೀವಿಲ್ಲ ಅಂದ್ರೆ ಪ್ರಪಂಚನೇ ನಡೆಯಲ್ಲ. That is for sure. So ನಾನು ಅಡವಿ ಅಲರ್ಟ್ ಫೌಂಡೇಶನ್ ಫೌಂಡರು. ಸುಮಾರು 25 ವರ್ಷದಿಂದ ನಾನು ಕನ್ಸರ್ವೇಷನ್ ಕಲಿತಾ, ಕನ್ಸರ್ವೇಷನ್ ಮಾಡ್ತಾ ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡು ಬಂದೆ. ಇವತ್ತು ಕರ್ನಾಟಕಕ್ಕೆ ಮತ್ತೆ ಮೈಸೂರಿಗೆ ಒಂದು ಹೆಮ್ಮೆ ವಿಚಾರ ಅಂತ ಹೇಳ್ಬೋದು. ಸ್ನೇಕ್ ಶಾಮು ಸುಮಾರು 22 ವರ್ಷ ನನಗೆ ಪರಿಚಯ. ಆ್ಯಂಡ್ ಎಲ್ಲರಿಗೂ ಗೊತ್ತಿದೆ, is A legend ಅಂತ ಕರಿಬೋದು. ಸುಮಾರು 43 ವರ್ಷದಿಂದ ಅವರು ಈ ಹಾವುಗಳನ್ನ ಸಂರಕ್ಷಣೆ ಮಾಡ್ತಾ, ಪಬ್ಲಿಕ್ಕಿಗೆ ಅವೇರ್ನೆಸ್ ಕೊಡ್ತಾ ಬಂದಿದ್ದಾರೆ. ಕೋವಿಡ್ಗಿಂತ ಮುಂಚೆ ನಾನು ಈ ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡಿದ್ದು, ಸ್ನೇಕ್ಸ್ ಆಫ್ ಮೈಸೂರು ಅಂತ. ಅದು ಕಾಫಿ ಟೇಬಲ್ ಬುಕ್ಕಿಂದ ಒಂದು ಫುಲ್ಲಿ ಫ್ಲೆಜ್ಡ್ ಬುಕ್ಕು ಮಾಡೋಣ ಅಂತ ಹೊರಟ್ವಿ. ತುಂಬ ಅಡಚಣೆಗಳನ್ನು ನಾವು ದಾಟಿ ಸುಮಾರು ಒಂದು 17 ಜನ ನನ್ನ ಟೀಮಲ್ಲಿ ಸೇರಿಕೊಂಡು ಈ ಪುಸ್ತಕವನ್ನು ಮಾಡಿದ್ದೀವಿ. ಈ ಪುಸ್ತಕ ಏನಂತ ಯುನೀಕ್ನೆಸ್ ಇದೆ, ಏನ್ ಡಿಫ್ರೆನ್ಸ್ ಇದೆ, ಎಲ್ಲರೂ ಪುಸ್ತಕ ರಿಲೀಸ್ ಮಾಡ್ತಾರೆ ಅಂತ ಹೇಳೇ ಕೇಳ್ತೀರಾ ಅಲ್ವಾ? ಇವತ್ತು ಸಾವಿರಾರು ಪುಸ್ತಕಗಳು ರಿಲೀಸ್ ಆಗುತ್ತೆ. The book what we are releasing on Snake Shyam, dedicated to him, it's a very unique book for the society. ಪ್ರತಿ ಒಂದು ಮನೆಗೂ ಈ ಬುಕ್ ಹೋಗ್ಬೇಕು ಅಂತ ನಮ್ಮ ಇಚ್ಛೆ. ಈಗಿನ ಜನರೇಷನ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ, ಎಲ್ಲ ಮೊಬೈಲ್. ಯಾವ ಏಜ್ ಗ್ರೂಪ್ ತಗೊಳ್ಳಿ, ಇವತ್ತು ಮೊಬೈಲ್ ಇಟ್ಕೊಂಡಿರ್ತಾರೆ. ಈ ಪುಸ್ತಕದಲ್ಲಿ ಏನಿದೆ, 9 ಚಾಪ್ಟರ್ ಇದೆ. ಈ ಪುಸ್ತಕ ಏನಕ್ಕೆ ಮಾಡಿರೋದು? ಮನುಷ್ಯ ಮತ್ತೆ ಪ್ರಾಣಿಗಳು. ನಾವಿವಾಗ ಸ್ನೇಕ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಸೊ ಅದ್ರ ಬಗ್ಗೆ ಹೇಳ್ತೀನಿ. ಮನುಷ್ಯ ಮತ್ತೆ ಹಾವುಗಳು, ಇದ್ರ ಮಧ್ಯ ತುಂಬಾ ದೊಡ್ಡ ನಾಲೆಜ್ ಗ್ಯಾಪ್ ಇದೆ. World Health Organization 2017ರಲ್ಲಿ snake byte crisis ಅಂತ ಅನೌನ್ಸ್ ಮಾಡ್ತಾರೆ. ಅಲ್ಲಿವರೆಗೂ ಅವ್ರು ಮಾಡಿರಲ್ಲ. ಏನಂತ ಅನೌನ್ಸ್ ಮಾಡ್ತಾರೆ? ನೆಗ್ಲೆಕ್ಟೆಡ್ ಟ್ರಾಪಿಕಲ್ ಡಿಸೀಸ್ ಅಂತ. ಪತ್ರಕರ್ತರಿಗೆ ಗೊತ್ತಿರತ್ತೆ ವರ್ಷಕ್ಕೆ ಇಂಡಿಯಾದಲ್ಲಿ ಎಷ್ಟು ಆಕ್ಸಿಡೆಂಟ್ಸ್ ಆಗುತ್ತೆ ಅಂತ. ಯಾರೋ ಒಬ್ಬರಾದ್ರೂ ನನಗೆ ಮಾಹಿತಿ ಇದ್ರೆ, ನಂಬರ್ಸ್ ತಪ್ಪಿದ್ರೂ ಪರವಾಗಿಲ್ಲ, ಒಂದು ಆವರೇಜ್ ಹೇಳ್ತೀರಾ? ಯಾರೋ ನಿಮ್ಮ ಪತ್ರಕರ್ತರಲ್ಲಿ ಆಕ್ಸಿಡೆಂಟ್ಸ್ ಅಂದ್ರೆ ರೋಡ್ ಆಕ್ಸಿಡೆಂಟ್ಸ್ ಬಿಟ್ಬಿಡಿ, ಎಲ್ಲ ಆಕ್ಸಿಡೆಂಟ್ ಅಂದ್ರೆ ಆಕ್ಸಿಡೆಂಟ್, ಎಷ್ಟು ಸಾವಾಗ್ಬೋದು ಒಂದು ಅಂದಾಜಲ್ಲಿ? ರಫ್ ನಂಬರ್ ಕೊಡಿ, ತೊಂದರೆ ಇಲ್ಲ, ಅಪ್ರಾಕ್ಸಿಮೇಷನ್.
10 ಹಾಕ್ಕೊಳ್ಳಿ ಸರ್, 10 ಹಾಕ್ಕೊಂಡಿರಿ.
10,000 10,000 ಅಂತ ಸರ್ ಹೇಳ್ತಾರೆ. ಸ್ನೇಕ್ ಬೈಟು 5 ಲಕ್ಷ ಆಗುತ್ತೆ ಇಂಡಿಯಾದಲ್ಲೇ. ಇಡೀ ವರ್ಲ್ಡ್ ಅಲ್ಲಿ it is still more. South ಆಫ್ರಿಕಾದಲ್ಲಿ ಹೈಯೆಸ್ಟ್ ನಂಬರ್. ನಮ್ಮ ಇಂಡಿಯಾದಲ್ಲಿ ಪ್ರತಿ ವರ್ಷ 50,000 ಜನಕ್ಕಿಂತ ಮೇಲೆ ಬರೀ ಸ್ನೇಕ್ ಬೈಟ್ ಇಂದ ಸತ್ತೋಗ್ತಾರೆ. ಅದರಲ್ಲಿ ಎಷ್ಟೋ ಜನ ರಿಪೋರ್ಟೇ ಮಾಡಲ್ಲ. ನಮ್ಮಲ್ಲಿ ಆ ಪಾಲಿಸಿನೇ ಇಲ್ಲ. ಸ್ನೇಕ್ ಬೈಟ್ ಆಗಿ ಸತ್ತೋಗ್ತಾರಲ್ಲ, ಅದನ್ನ ರಿಜಿಸ್ಟರ್ ಮಾಡಕ್ ಪಾಲಿಸಿನೇ ಇಲ್ಲ. ಬೇರೆ ಎಲ್ಲದಕ್ಕೂ ಲಾ ಇದೆ. That is where we have brought this book. ನಾವು ಈ book release ಮಾಡಿದ ತಕ್ಷಣನೇ ಸುಮ್ಮನೆ ಆಗ್ಬಿಡ್ತೀವಿ ಅಂತಲ್ಲ. ನಾವು ಗೌರ್ಮೆಂಟ್ಗೂ ಅಪ್ರೋಚ್ ಮಾಡ್ತೀವಿ, ಸೆಂಟ್ರಲ್ ಗೌರ್ಮೆಂಟ್ಗೂ ಅಪ್ರೋಚ್ ಮಾಡ್ತೀವಿ, ಹೆಲ್ತ್ ಮಿನಿಸ್ಟರ್ಗೂ ಅಪ್ರೋಚ್ ಮಾಡ್ತೀವಿ, ಸೆಂಟ್ರಲ್ ಮಿನಿಸ್ಟರ್ಗೂ ಅಪ್ರೋಚ್ ಮಾಡ್ತೀವಿ, so that they can get a policy in place. ಎಲ್ಲರೂ ಡೆತ್ ಆದ್ರೆ ಪ್ರಿಂಟ್ ಔಟ್ ಮಾಡೋಣ. ಬುಕ್ ಬರೋಣ. ಬುಕ್ಕಲ್ಲಿ ಏನಿದೆ? 9 ಚಾಪ್ಟರ್ ಇದೆ. ಫಸ್ಟ್ ಚಾಪ್ಟರ್ ಅಲ್ಲಿ ಸ್ನೇಕ್ ಶ್ಯಾಮ್ ಅವ್ರದ್ದು 4 ಪುಟದಲ್ಲಿ ಕಂಪ್ಲೀಟ್ ಲೈಫ್ ಸ್ಟೋರಿ, ಅವರು ಮೈಸೂರಿಗೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಎಷ್ಟು ಸ್ಟ್ರಗಲ್ ಮಾಡಿ ಅವ್ರು ಬಂದಿದ್ದಾರೆ, ಇದೆಲ್ಲ ಲೈಫ್ ಸ್ಟೋರಿ ಬರುತ್ತೆ. ಜೊತೆಗೆ ಈ ಬುಕ್ಕಲ್ಲಿ ನಾವು ಕಾಂಟೆಂಪ್ರರಿ ಆರ್ಟ್ ಅಂತ ತಂದಿದ್ದೀವಿ. ನೀವು ಆ ಬುಕ್ನ ಕವರ್ ಪೇಜಿಂದ ಎಂಡ್ವರೆಗೂ ಓಪನ್ ಮಾಡ್ತಾ ಇದ್ರೆ ಒಂದೊಂದು ಪೇಜು ನಿಮಗೆ ಇನ್ಸ್ಟಾಗ್ರಾಮ್ ನೋಡ್ದಂಗಿರುತ್ತೆ. ಸೈಜ್ ಬಂದ್ಬಿಟ್ಟು 8.5 into 11 inches, almost A4 size book ಅದು. 200 pages book. ಮೈಸೂರಲ್ಲಿ 31 ಸ್ಪೀಶೀಸ್ನ ನಾವು ಕವರ್ ಮಾಡಿದ್ದೀವಿ. 31 ಸ್ಪೀಶೀಸ್. 31 ಸ್ಪೀಶೀಸ್ ಅಲ್ಲಿ 4 ಸ್ಪೀಶೀಸು ಇಡೀ ಇಂಡಿಯಾದಲ್ಲಿ ಡಿಸ್ಟ್ರಿಬ್ಯೂಷನ್ ಇದೆ. ಯಾವುದು? Venomous snake, cobra, Russell's viper, sawscale viper, common krait. ಈ 4 ವಿಷಕಾರಿ ಹಾವುಗಳು snake bite all over India take place. ಆ ವಿಷಕಾರಿ ಹಾವುಗಳ ಬಗ್ಗೆ ಮಾಹಿತಿ ಇದೆ. ಆ ವೆನಮ್ ಬಗ್ಗೆ, ಯಾವ ವೆನಮ್ ಇದೆ ಆ ಹಾವುಗಳಲ್ಲಿ, ಆ ವೆನಮ್ ನಿಮ್ಮ ಬಾಡಿ ಒಳಗೆ ಹೋದ್ರೆ ಏನೇನಾಗುತ್ತೆ, ಯಾವ ಆರ್ಗನ್ ಎಷ್ಟು ನಿಮಿಷದಲ್ಲಿ ರಿಯಾಕ್ಷನ್ ಆಗುತ್ತೆ, ಸಿಂಪ್ಟಮ್ಸ್ ಏನು, then non venomous, ಇದು ಸೆಮಿ ವೆನಮಸ್ ಸ್ನೇಕ್ಸ್ ಬರುತ್ತೆ ಪ್ರೊಫೈಲ್, ಆಮೇಲೆ ನಾನ್ ವೆನಮಸ್ ಸ್ನೇಕ್ ಪ್ರೊಫೈಲ್ ಬರುತ್ತೆ, ಆಮೇಲೆ snake bite mitigation measures, dos and don'ts. ಇದರಲ್ಲಿ ಮ್ಯಾಕ್ರೋ ಫೋಟೋಗ್ರಫಿ ನಾವು ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟ್ ಕೊಟ್ಟಿದ್ದೀವಿ. ಇವತ್ತು ಫೋಟೋಗ್ರಫಿ ಅಂದ್ರೆ ಎಲ್ಲರಿಗೂ ತುಂಬಾ ಇಷ್ಟ. ಮೈಸೂರಲ್ಲಿ ಯಾಕೆ ಮಾಡ್ತಾ ಇದೀವಿ, ಮೈಸೂರು ಸ್ನೇಕ್ಸ್ ಆಫ್ ಮೈಸೂರು ಅಂತ ಏನಕ್ಕೆ ನಾವು ಕೊಟ್ಟಿದ್ದೀವಿ, that is very important. ಇದು ನಾನು ಹೇಳಿದ್ರೆ ಸುಳ್ಳಲ್ಲ. 90s ಅಲ್ಲೇ ಸ್ನೇಕ್ ಶ್ಯಾಮ್ ಅವರು ಒಬ್ಬ ಕಾಮನ್ ಮ್ಯಾನ್ ಆಗಿ, ಒಬ್ಬ ಸಿಟಿಸನ್ ಆಫ್ ಮೈಸೂರ್ ಆಗಿ he gets a international recognition.
ಒಂದು ನಿಮಿಷ.
ಇವತ್ತು ಸುಮಾರು ಡಿಸ್ಕವರಿ ಚಾನಲ್, ಅನಿಮಲ್ ಪ್ಲಾನೆಟ್ ಎಲ್ಲರೂ ಅವ್ರದ್ದು ಡಾಕ್ಯುಮೆಂಟ್ರಿ ಮಾಡಿದ್ದಾರೆ. And Kannada Rajyotsava award winner. ಇಷ್ಟು ಹೇಳಿದ್ರೆ ಸಾಲದು ಅವ್ರ ಬಗ್ಗೆ. ತುಂಬಾನೇ ಆಂಟಿಸಿಪೇಷನ್ ಇಟ್ಕೊಂಡಿದೀವಿ. ಈ ಪುಸ್ತಕ ಪ್ರತಿ ಒಬ್ಬ ನಾಗರಿಕ ಮನೇಲಿ ಇರಬೇಕು ಅಂತ. ಒಂದು ಎರಡು ಇನ್ಫಾರ್ಮೇಶನ್ ನಿಮ್ಗೆ ಕೊಡಕ್ಕೆ ಇಷ್ಟಪಡ್ತೀನಿ. ಈ ಪುಸ್ತಕ ಯಾರ್ಯಾರು ತಗೊಬೋದು, ಯಾರ್ಯಾರಿಗೆ ಉಪಯೋಗ ಆಗುತ್ತೆ, ಎಲ್ಲರಿಗೂ. It is made for a common man. ಇವತ್ತು ನೀವು ಲೈಬ್ರರಿಗೆ ಹೋದ್ರೆ, ಇಲ್ಲ ಪುಸ್ತಕ ಎಲ್ಲಿ ಸಿಗುತ್ತೆ, ಎಲ್ಲಿ ಪರ್ಚೇಸ್ ಮಾಡ್ಬೋದು ಅಂತ ಹೋದ್ರೆ, ಸ್ನೇಕ್ಸ್ ಬಗ್ಗೆ ನಿಮಗೆ ತುಂಬಾ ಕಮ್ಮಿ ಪುಸ್ತಕ ಇದೆ. ಅದರಲ್ಲಿ ಸ್ನೇಕ್ಸ್ ಆಫ್ ಇಂಡಿಯಾ ಅಂತ ಇದೆ. ಅದು ಫೀಲ್ಡ್ ಗೈಡ್, ಅದು ಸೈನ್ಸ್ ಓರಿಯೆಂಟೆಡ್. ಅದನ್ನ ಓದ್ರೆ ನಮ್ಗೆ ಅರ್ಥ ಆಗಲ್ಲ.
ಈ ಪುಸ್ತಕ ಮಾಡಿರೋ ಇಂಟೆನ್ಷನ್ನೇ ಇದು ಕಾಮನ್ ಮ್ಯಾನ್ಗೆ ತಲುಪಬೇಕು, ಪ್ರಾಣಗಳನ್ನ ಉಳಿಸ್ಬೇಕು. ನಾವು ಬರೀ ಮನುಷ್ಯನ ಪ್ರಾಣನ ಒಂದೇ ಅಲ್ಲ, ಹಾವುಗಳ ಬಗ್ಗೆ ಅವರು ಇನ್ಫಾರ್ಮೇಶನ್ ತಿಳ್ಕೊಂಡಾಗ ಹಾವುಗಳನ್ನ ಸಂರಕ್ಷಣೆ ಮಾಡಬೇಕು. ಸ್ನೇಕ್ ಶ್ಯಾಮ್ ಅವ್ರನ್ನ ಒಂದು ಕ್ಯಾರೆಕ್ಟರ್ ತರ ತಗೊಂಡು ನಾವು ಆ ಬುಕ್ಕಲ್ಲಿ ಆ ಸ್ಟೋರಿನ ಮಾಡಿದ್ವಿ. ನೋಡಿ, ನಮಗೆ we want to invite everyone for that event. ರೈತರು, ಅಗ್ರಿಕಲ್ಚರಿಸ್ಟ್, ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಟೀಮ್, ಯಾಕಂದ್ರೆ ಅವರೆಲ್ಲ ಔಟ್ಸ್ಕರ್ಟ್ಸ್ ಇರ್ತಾರೆ, ಮೈಸೂರು ಹೊರಗಡೆ ಇರ್ತಾರೆ, ಇಲ್ಲ ಎಲ್ಲೇ ಬೇರೆ any state. And this is getting launch all over the world. ಈ book US, Europe, Asian countries ಎಲ್ಲಾ ಕಡೆ ಪಬ್ಲಿಷ್ ಮಾಡಿ ಲಾಂಚ್ ಮಾಡ್ತಾ ಇದ್ದೀವಿ. Fire fighters, sewage dwellers, school teachers, college professors, forest department, doctors, ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು 29ನೇ ತಾರೀಕು ಕಲಾಮಂದಿರದಲ್ಲಿ ಈ ಪುಸ್ತಕನ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ನಿಮ್ಮ ಪ್ರೋತ್ಸಾಹ ಬೇಕು ನಮಗೆ. ಎಲ್ಲ ಪತ್ರಕರ್ತರು, ಮೈಸೂರಲ್ಲಿ ಇರೋರು, ಬೆಂಗಳೂರಲ್ಲಿ ಇರೋರು, ಸುತ್ತಮುತ್ತ ಚಾಮರಾಜನಗರ ಆಗಲಿ, ಮಂಡ್ಯ ಜಿಲ್ಲೆ ಆಗಲಿ, ಎಲ್ಲರೂ ಬಂದು ಭಾಗವಹಿಸಿ ದಯವಿಟ್ಟು ನೋಡಿ ನಾವು ಏನ್ ಮಾಡಿದೀವಿ ಅಂತ. It is one of the unique approach what we have taken. Snake man ಮೈಸೂರಲ್ಲಿ ಹುಟ್ಟು ಬೆಳೆದು ಇಡೀ ಮೈಸೂರು ಪರ್ಸ್ಪೆಕ್ಟಿವ್ನ ಹಾವುಗಳನ್ನ ಕೊಲ್ಬೇಡಿ, ನನಗೆ ಫೋನ್ ಮಾಡಿ ಅಂತ ಚೇಂಜ್ ಮಾಡಿದ್ದೆ Snake Shyam. That is one of the finest achievement in conservation. Snake bite initiative ಅಂತ ಇದೆ, ಫೌಂಡೇಶನ್ ಆಫ್ ನೆಗ್ಲೆಕ್ಟೆಡ್ ಡಿಸೀಸ್ ಅಂತ ಇದೆ, ಆಮೇಲೆ snake bite healing and education society ಅಂತ ಇದೆ. ಜೊತೆಗೆ ರಂದೀಪ್ ಅಂತ ಮೊನ್ನೆ health minister, sorry health commissioner recent ಆಗಿ ಬೆಂಗಳೂರಲ್ಲಿ the state action plan for snake bite ಅಂತ ಒಂದು ಆರ್ಟಿಕಲ್ ಬರೆದ್ರು. ನೀವು ಯಾರು ಓದಿರ್ಬೇಕು ಇದನ್ನ. ನಂಬ್ತಿರೋ ಬಿಡ್ತಿರೋ, ಈ ಒಂದು ವರ್ಷ ಇಲ್ಲ ಒಂದು ವರ್ಷದ ಹಿಂದೆಯಿಂದ ನಮ್ಮ ಬೆಂಗಳೂರಲ್ಲಿ ಯಾವತ್ತೂ ಕಾಣಿಸ್ತಿರೋದು ಅಷ್ಟು ಸ್ನೇಕ್ ಬೈಟು ಮತ್ತೆ ಸ್ನೇಕ್ಸ್ ಮನೇಲಿ ಕಾಣಿಸ್ಕೊಳ್ತಾ ಇದೆ. ಈಗ ನಾನು ಆಗ್ಲೇ ಸುಮಾರು ಒಂದು 7ರಿಂದ 8 ಸ್ನೇಕ್ ಬೈಟ್ ವಿಕ್ಟಿಮ್ಸ್ನ ನಾವಾಗ್ಲೇ ಭೇಟಿ ಮಾಡಿ ಅವ್ರದ್ದು ವಿಡಿಯೋ ಎಲ್ಲ ತಗೊಂಡು ಇದೇ ವಿಡಿಯೋನ ಲೈವ್ ಆಗಿ ನಾವು ಅವತ್ತು ತೋರಿಸ್ತಾ ಇದ್ದೀವಿ. ಒಂದೇ ಒಂದು ಡಿಸ್ಟರ್ಬಿಂಗ್ ಸೀನ್, ಸುಮಾರು 1,60,000 ರೂಪಾಯಿ ಪೆಟ್ರೋಲ್ ವೇಸ್ಟ್ ಮಾಡಿ. I have come more than 100 times to Mysore for ಹೇಳ್ಕೊಂಡು ಹೋದ್ರೆ ಇಲ್ಲ, ನಾನ್ ಸ್ಟಾಪ್. ಸೊ ನನ್ನ ಟೀಮ್ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ.
ನಾನು ಅವ್ರನ್ನ ಕೇಳ್ಕೊಂಡೆ, ಪ್ರತಿಯೊಂದು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾವ ತರ ಬೆಂಕಿ ಬಿದ್ದರೆ ಅವ್ರಿಗೆ ಸಪ್ರೇಟ್ ವಾರ್ಡ್ ಇರುತ್ತೆ, ಒಂದೊಂದು ಇದಕ್ಕೆ ಒಂದೊಂದು ಸಪ್ರೇಟ್ ಸಪ್ರೇಟ್ ವಾರ್ಡ್ ಮಾಡಿದ್ದೀರಾ. ಹಾವಿನ ಕಡಿತಕ್ಕೂ ಒಂದು 5 ಬೆಡ್ದು ಒಂದು ಕೊಠಡಿ ಕೊಡಿ, ವಾರ್ಡ್ ಮಾಡಿ ಎಮರ್ಜೆನ್ಸಿಗೆ ಅಂತ. ಇವಾಗ ಏನಾಗ್ತಿದೆ ಅಂದ್ರೆ, ಸ್ನೇಕ್ ಬೈಟ್ ಆಗಿದ ತಕ್ಷಣ ಆಕ್ಸಿಡೆಂಟ್ ಆದ್ರೂ ಅಲ್ಲಿ ಇರ್ತಾರೆ, ಸ್ನೇಕ್ ಬೈಟ್ ಆದ್ರೂ ಅಲ್ಲಿ ಇರ್ತಾರೆ, ವಿಷ ತಗೊಂಡವ್ರು ಅಲ್ಲಿ ಇರ್ತಾರೆ, ಎಲ್ಲ ಒಂದೇ ಕಡೆ ಇರ್ತಾರೆ. ಎಲ್ಲ ಒಂದೇ ಕಡೆ ಇರೋದ್ರಿಂದ ಪ್ರಾಬ್ಲಮ್ ಏನಾಗ್ತಿದೆ ಅಂದ್ರೆ, ಎಲ್ಲ ಪ್ರಾಬ್ಲಮ್ ಏನಾಗ್ತಿದೆ ಅಂದ್ರೆ ಆ ಪೇಷಂಟ್ಗಳಿಗೂ ತೊಂದರೆ ಆಗ್ತಾ ಇದೆ. ಈಗ ಹಾವು ಕಡ್ಕೊಂಡು ಬಂದು ಮಲಗಿರ್ತಾನೆ, ಪಕ್ಕ ಯಾರೋ ವಿಷ ತಗೊಂಡು ಒದ್ದಾಡ್ತಿರ್ತಾನೆ, ಇನ್ನೊಬ್ಬ ಯಾರೋ ಬೆಂಕಿ ಹಾಕೊಂಡಿರ್ತಾನೆ, ಇನ್ನೊಬ್ಬ ಆಕ್ಸಿಡೆಂಟ್ ಇವ್ ನೋಡೇ ಸತ್ತೋಗ್ಬಿಡ್ತಾನೆ. ನಾನು ಅದಕ್ಕೆ ಮುಖ್ಯಮಂತ್ರಿಗಳು ಒಂದು ಪತ್ರ ಕೊಟ್ಟೆ, ದಯವಿಟ್ಟು 5 ವಾರ್ಡ್ದು ಒಂದು ಕೊಠಡಿ ಮಾಡಿಕೊಡಿ, ಜನಕ್ಕೆ ಅನುಕೂಲ ಆಗುತ್ತೆ, ವೆಂಟಿಲೇಟರ್ ಇರಬೇಕು ಅಂತ. ಆ ಪತ್ರ ಕೊಟ್ಟೆ, ಅದಕ್ಕೇನು ಉತ್ತರ ಬಂದಿಲ್ಲ. ಈ ಒಂದು ಸಮಯದಲ್ಲಾದ್ರೂ ದಯವಿಟ್ಟು ಮುಖ್ಯಮಂತ್ರಿಗಳು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದು ಸಪ್ರೇಟ್ ವಾರ್ಡ್, 5 ಬೆಡ್ ವಾರ್ಡ್ ಕೊಟ್ರೆ ಖಂಡಿತವಾಗ್ಲೂ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗುತ್ತೆ. ಜೊತೆಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಹಾವಿನ ಕಡಿತ ಆಗೋದು ಆಕ್ಸಿಡೆಂಟಲ್ಲಿ ಆಗೋದು, ಹೋದ್ರೆ ಮಾತ್ರ ಕಚ್ಚುತ್ತೆ. ಆ ಸಂದರ್ಭದಲ್ಲಿ ಅವ್ರ ಲಕ್ಷಾಂತರ ರೂಪಾಯಿ ಇರೋದಿಲ್ಲ ಖರ್ಚು ಮಾಡಕ್ಕೆ. ಕೆಲವು ಹಾಸ್ಪಿಟ್ಲ್ಗಳಲ್ಲಿ ಹಾವಿನ ಕಡಿತಕ್ಕೆ ಒಳಗಾಗ್ಬಿಟ್ಟು ಬಂದವ್ರಿಗೆ ದಯವಿಟ್ಟು ಕನ್ಸೆಷನ್ನಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿ. ಯಾಕೆಂದ್ರೆ ಒಬ್ಬ ರೈತನಿಗೆ ಕಚ್ಚಿ ಒಂದು ಅನಾಹುತ ಹೋಗ್ಬಿಟ್ರೆ, ಇವತ್ತೇ ನಿಮ್ಗೆ ಗೊತ್ತು, 1 ಕೆಜಿ ರಾಜಮುಡಿ ಅಕ್ಕಿ 110 ರೂಪಾಯಿ ಕೊಡ್ತಾ ಇದ್ದೀವಿ. ಇನ್ನು 20 ವರ್ಷ ಹೋದ್ರೆ 300 ರೂಪಾಯಿ 400 ರೂಪಾಯಿ ಅಕ್ಕಿ ಕೆಜಿ ಆಗುತ್ತೆ. ಇವತ್ತು ಯಾರು ರೈತರುಗಳ ಕಷ್ಟ ಗೊತ್ತು. ಸೊ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಅಂತ ರೈತರು ಕೂಲಿ ಕಾರ್ಮಿಕರು ಇಲ್ಲ, ನಾವ್ ಏನು ಮಾಡಕ್ ಆಗೋದಿಲ್ಲ, ಅವ್ರನ್ನ ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ. ದಯವಿಟ್ಟು ಒಂದು 5 ವಾರ್ಡಿನ ಕೊಠಡಿ ಮಾಡಿ ಅವ್ರಿಗೆ ಆಕ್ಚುಲ್ ಆಗಿ ನಾವು ರೈತರಿಗೆ ಇವ್ರಿಗೆಲ್ಲ ಫ್ರೀಯಾಗಿ ಸರ್ವಿಸ್ ಕೊಡ್ಬೇಕು, ಊಟ ಕೊಡ್ತಿರೋರು ಅವರು. ಸೊ ಈ ತರ ಒಂದು ಮಾಡಿದ್ರೆ ಅನುಕೂಲ ಆಗುತ್ತೆ. ಇದೆ. ಆ ಕಾನೂನು ಒಳಗಡೆ ಬರ್ತಕ್ಕಂಥ ಪ್ರಾಣಿಗಳನ್ನ ಯಾವುದು ಸಾಕೋಗಿಲ್ಲ. ಅದೇ ಹೊರಗಡೆ ದೇಶದ ಪ್ರಾಣಿಗಳನ್ನ ಲೈಸೆನ್ಸ್ ಇರೋ ಪ್ರಾಣಿಗಳನ್ನ ಸಾಕೋಬಹುದು. ನಮ್ಮ ಕಾನೂನಿನ ಚೌಕಟ್ಟಲ್ಲಿರ್ತಕ್ಕಂಥ ಶೆಡ್ಯೂಲ್ ಅಲ್ಲಿ ಬರೋ ಪ್ರಾಣಿಗಳನ್ನ ಸಾಕೋವಾಗಿಲ್ಲ. ಸೊ ನಾವು ಅಕಸ್ಮಾತ್ ಏಟ್ ಬಿದ್ದಿದೆ ಪ್ರಾಣಿಗಳಿಗೆ ಅವ್ರಿಗೆ ಇನ್ಫಾರ್ಮೇಶನ್ ಮಾಡಿ ಅಲ್ಲಿಂದ ಪೀಪಲ್ಸ್ ಫಾರ್ ಅನಿಮಲ್ ಅಥವಾ ಅನಿಮಲ್ ರೆಸ್ಕ್ಯೂ ಸೆಂಟರ್ಗೆ ಕಳಿಸ್ತೀವಿ.